ಅದನ್ನ ಲೋಕ ಕಲ್ಯಾಣ ಉಪಯೋಗ ಮಾಡ್ಬೇಕು. ಆ ಯೋಗವನ್ನ ಲೋಕ ಕಲ್ಯಾಣಕ್ಕಾಗಿ ಉಪಯೋಗ ಮಾಡಬೇಕು, ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಉಪಯೋಗ ಮಾಡೋದಲ್ಲ. ಹಂಗಾಗಿ ಪತಾಂಜಲಿ ಮಹರ್ಷಿ ಹೇಳಿರುವಂತಹ ಅಷ್ಟಾಂಗ ಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಅಷ್ಟಾಂಗ ಯೋಗ ಏನಿದೆಯಲ್ಲ, ಯಮ ನಿಯಮಗಳು ಬರ್ತವೆ. ಯಮ ಪಂಚಕ, ನಿಯಮ ಪಂಚಕ ಇವುಗಳನ್ನ ಕಂಪಲ್ಸರಿ ಪಾಲಿಸ್ಬೇಕು ಸಾಧಕರಾದವರು. ಯಾವ ಮಠಾಧೀಶರು ಪಾಲಿಸ್ತಾ ಇದ್ದಾರೆ, ಯಾವ ಪೀಠಾಧೀಶರು ಪಾಲಿಸ್ತಾ ಇದ್ದಾರೆ, ಎಲ್ಲಾ ಸಾಧಕರಿಗೆ ಯಮ ಪಂಚಕ, ನಿಯಮ ಪಂಚಕ ಮಾಪನ ಇದ್ದಂಗೆ, ಅವ್ರನ್ನ ಅಳತೆ ಮಾಡುವ ಮಾಪನ ಇದ್ದಂಗೆ. ಅದನ್ನ ನೀವು ಕರೆಕ್ಟ್ ಆಗಿ ತಿಳ್ಕೊಂಡು ಅವರಲ್ಲಿ ಇದನ್ನ ಯಮ ಪಂಚಕ, ನಿಯಮ ಪಂಚಕ ಅಳತೆ ಮಾಡಿ ಅದನ್ನ ನೋಡಿಬಿಟ್ರೆ ಅಂದ್ರೆ ಎಲ್ಲರ ಹಣೆ ಬರ ಏನು, ಎಲ್ಲರ ಯೋಗ್ಯತೆ ಏನಂತ ನಿಮ್ಮ ಡಾಕ್ಟರ್ ಆಗಿಬಿಡ್ತೀರ ನೀವು, ಗೊತ್ತಾಗ್ಬಿಡುತ್ತೆ, ನೀವೇ ಜ್ಞಾನಿಗಳಾಗ್ಬಿಡ್ತೀರ. ಅದು ಯಾರು ನೋಡಕ್ಕೆ ನೀವು ನೋಡ್ತಾ ಇಲ್ಲಲ್ಲ, ಅದಕ್ಕೆ ಅವ್ರು ಉರಿತಾ ಇದ್ದಾರೆ. ಕಾವಿಗಳು ಹಾಕೊಂಡು ಮಾಡಬಾರ್ದು ಮಾಡದೆ ಮೆರಿತಾ ಇದ್ದಾರೆ. ನಿಜವಾದ ಸಾಧಕರು ಎಲ್ಲೋ ಒಂದ್ ಕಡೆಗೆ ಇರ್ತಾರೆ, ಪಾಪ ಅವ್ರು ಯಾರ ಕಣಿಗೆ ಕಾಣೋದಿಲ್ಲ. ಅಂತವ್ರಿಗೆ ಯಾವ ಇವತ್ತಿನ ದಿನಮಾನದಲ್ಲಿ ಅಂತವ್ರಿಗೆ ಯಾವ ಸ್ಥಾನಮಾನನೂ ಇಲ್ಲ, ಅಂತವ್ರಿಗೆ ಗೌರವನೂ ಇಲ್ಲ. ಬರೀ ಇವ್ರದ್ದೇ ಅರ್ಭಟ ಆಗ್ಬಿಟ್ಟಿದೆ.